ನಮಸ್ಕಾರ ಸ್ನೇಹಿತರೆ, welcome back to my channel. So ಇವತ್ತು ನಾವು ನಮ್ಮ ಮನೆ ದೇವರು ದೇವಿ ತಂದ್ರೆ ಅಂತ, ಸೊ ಅಲ್ಲಿ ಇರೋದು, ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಬೆಳಗ್ಗೆನೆ ಬೇಗ ಎದ್ದು ಮನೆ ಕೆಲಸಗಳನ್ನೆಲ್ಲವನ್ನ ಮುಗಿಸಿ ಬ್ರೇಕ್ಫಾಸ್ಟನ್ನು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಎಸ್ಟರ್ಡೇನೆ ದೋಸೆ ಬ್ಯಾಟರನ್ನು ರೆಡಿ ಮಾಡಿ ಇಟ್ಟಿದ್ದೆ. ಸೊ ಹಾಗಾಗಿ ದೋಸೆನ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಮನೆಯೆಲ್ಲನೂ ಕ್ಲೀನ್ ಮಾಡಿ ಕೆಲಸಗಳನ್ನೆಲ್ಲ ಮುಗಿಸಿ ದೀಪನ ಮನೆಯಲ್ಲಿ ಹಚ್ಬಿಟ್ಟು ಹೋದರೆ ಮನಸ್ಸಿಗೆ ಏನೋ ಒಂದು ನೆಮ್ಮದಿ ಮತ್ತು ಪಾಸಿಟಿವ್ ವೈಬ್ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಪ್ರತಿ ಬಾರಿಯೂ ಯಾವುದೇ ಟೆಂಪಲ್ ವಿಡಿಯೋ ಶೂಟಿಂಗಿಗೆ ಹೊರಟರು ಅಥವಾ ಮನೆ ದೇವ್ರ ದರ್ಶನಕ್ಕೆ ಹೊರಟ್ರು ಅಷ್ಟೇ, ಅದನ್ನೆಲ್ಲ ನಾನು ಫಾಲೋ ರೆಗ್ಯುಲರ್ ಆಗಿ ಮಾಡೇ ಮಾಡ್ತೀನಿ. ದೋಸೆ ರೆಡಿಯಾಗಿದೆ. ಸೊ ನಾನು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಮೇಸ್ಟ್ರಿಗೆ, ಮೇಸ್ಟ್ರು ದೇವ್ರ ಪೂಜೆಗೆಲ್ಲ ಪೂಜೆ ಸಾಮಾನು ಹೂವು ಎಲ್ಲ ಬೇಕಿತ್ತಲ್ಲ, ಅದನ್ನೆಲ್ಲ ತಗೊಂಬರಕ್ಕೆ ಹೋಗಿದ್ರು. ಸೊ ಇವಾಗ ಹೋಗ್ತಾ ಇದೀವಿ ಬಸ್ಸಲ್ಲಿ. ನಾವು ಹೊಳೆ ನರಸೀಪುರ ಮಾರ್ಗವಾಗಿ ಹೋಗಿ ತದನಂತರ ಸಾಲಿಗ್ರಾಮ ಹೋಗ್ಬೇಕು. ಅಂದ್ರೆ ಸಾಲಿಗ್ರಾಮಕ್ಕಿಂತ ಹಿಂದೆನೆ ಸಿಗುತ್ತೆ ತಂದ್ರೆ, ದೇವಿ ತಂದ್ರೆ ಅಂತ. ಸೊ ಅಲ್ಲಿ ಇಳದೆ ಊರು ಒಳಗಡೆನೆ ಟೆಂಪಲ್ ಇದೆ, ಒಂದು ಕೊನೆಯ ಭಾಗದಲ್ಲಿ ಅಂತಾನೆ ಹೇಳ್ಬೋದು. ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಸೊ ಈಗ ಟೆಂಪಲ್ ಅನ್ನ ರೀಚ್ ಆಗಿದ್ದೀವಿ ನಾವು.
ಜಸ್ಟ್ ಟೆಂಪಲ್ ರೀಚ್ ಆದ್ವಿ. ಇವಾಗ ಹೋಗಿ ಪೂಜೆ ಮಾಡಿಸ್ಬೇಕು. ಈಗ ಆಲ್ಮೋಸ್ಟ್ 11:45 ಆಗಿದೆ. ಸೊ ಈಗ ಹೋಗಿ ತಕ್ಷಣ ಪೂಜೆ ಮಾಡಿಸ್ಬೇಕು.
ಇದೇ ಸಪ್ತ ಮಾತೃಕೆ ದೇವಿರಮ್ಮ ದೇವಾಲಯ ಮೂಲ ಗರ್ಭಗುಡಿ ಇರುವುದು ಈ ಒಂದು ಆಲಯದ ಒಳಗಡೆ. ಪಕ್ಕದಲ್ಲಿರೋದು ವೀರಭದ್ರ ಗುಡಿ, ಮತ್ತೆ ಹಿಂದೆನೂ ಸಹ ಎರಡು ಗುಡಿಗಳು ಈ ಪ್ರಾಂಗಣದಲ್ಲಿದೆ. ದೇಗುಲವನ್ನು ತುಂಬಾನೇ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದರೆ. ನಾವು ಈಗ ಪೂಜೆ ಸಾಮಾನೆಲ್ಲವನ್ನ ಜೋಡಿಸ್ಕೊಂಡು ಪೂಜೆಗೆ ಅರ್ಚಕರು ಹೇಳಿದ್ರು. ಸೊ ಒಳಗಡೆ ಪ್ರವೇಶ ಮಾಡ್ತಾ ಇದ್ವಿ. ಸ್ವಲ್ಪ ರಶ್ ಇತ್ತು ಮತ್ತೆ ಬಿಸಿಲು ಕೂಡ ಇತ್ತು. ನೋಡಿ, ದೇವರ ದರ್ಶನವನ್ನ ನಿಮ್ಗೂ ಸಹ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅನ್ನ ಹಿಡಿದು ನಾನು ತೋರಿಸುವಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ಹೆಚ್ಚಿನ ವಿಡಿಯೋವನ್ನೇನು ಮಾಡಿಲ್ಲ. ನಾನು ಕಳೆದ ಬಾರಿ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಇದೆ Thriveni Vlogs ಅಲ್ಲಿ. ಸೊ ನೀವು ಬೇಕು ಅಂದ್ರೆ ಹೋಗಿ ಚೆಕ್ ಮಾಡಿ ನೋಡ್ಬೋದು.
ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ದೇವ್ರ ದರ್ಶನ ರಶ್ ಇತ್ತು, ಆದ್ರೂ ನೀಟಾಗೆಲ್ಲ ಪೂಜೆ ಎಲ್ಲ ಮಾಡಿಕೊಟ್ರು. ಸಪ್ರೇಟು ಮನೆ ಒಕ್ಲಿಗೆಲ್ಲ ಅರ್ಚಕರನ್ನ ನೇಮಿಸಿರ್ತಾರೆ. ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಬಂದು ನೀಟಾಗಿ ಮಾಡಿಕೊಡ್ತಾರೆ. ನಮ್ಮ ಅರ್ಚಕರಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಇದ್ದಾರೆ ನೋಡಿ, ಮಾತಾಡ್ತಿದಾರಲ್ಲ ಅವರು. ನೀಟಾಗಿ ಪೂಜೆ ಮಾಡಿಕೊಟ್ರು. ಖುಷಿ ಆಯಿತು, ದೇವ್ರನ್ನೆಲ್ಲ ಚೆನ್ನಾಗಿ ನೋಡಿದೆ.
ಸೊ ನಮ್ಮ ಮೇಷ್ಟ್ರು ಮನೆ ದೇವರು ಕೂಡ ದೇವಿ ತಂದ್ರೆ ಈ ದೇವರೇನೆ.
ಸೊ ಈ ಒಂದು ದೇವಸ್ಥಾನ ಹೇಗೆ ಅಂತ ಅಂದರೆ, ಈ ದೇವಸ್ಥಾನದ ಪ್ರಾಂಗಣದಲ್ಲಿ ಮತ್ತು ಅಕ್ಕಪಕ್ಕದಲ್ಲಿ ಸಾಕಷ್ಟು ದೇವಸ್ಥಾನಗಳಿದೆ. ಸೊ ನಾವು ಒಮ್ಮೆ ಬಂದರೆ ಅಲ್ಲೆಲ್ಲ ನಾವು ನೀಟಾಗಿ ಎಲ್ಲ ಕಡೆ ಪೂಜೆ ಮಾಡಿಸ್ಕೊಂಡು ಹೋಗಬೇಕು. ಸೊ ಎಲ್ಲ ಭಕ್ತರು ಬಂದರೆ ಅದೇ ರೀತಿ ಇಲ್ಲಿ ಪಾಲನೆ ಮಾಡುವಂಥದ್ದು. ಸೊ ಸ್ವಲ್ಪ ಹೊತ್ತು ಕೂತು ಒಂದು ಮೈಂಡಿಗೆ ಒಂದು ರಿಲ್ಯಾಕ್ಸನ್ನು ಮಾಡಿಕೊಂಡು ತದನಂತರ ನೆಕ್ಸ್ಟ್ ಇನ್ನೂ ಟೆಂಪಲ್ಸ್ ಇದೆ, ಅಲ್ಲಿಗೆ ಪೂಜೆ ಮಾಡಿಸೋದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಇದು ಶ್ರೀ ಬೊಮ್ಮರಾಯನ ಸ್ವಾಮಿ ದೇವಾಲಯ ಅಂತ. ಇಲ್ಲೂ ಕೂಡ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡಿಕೊಂಡು ತೀರ್ಥ ಇಸ್ಕೊಂಡು ಮುಂದೆ ಹೋಗ್ತಾ ಉಂಟು. ಈಗ
ಅಲ್ಲೆಲ್ಲ ಪೂಜೆ ಆಯ್ತು ಮೇನ್ ದೇವಸ್ಥಾನದಲ್ಲಿ. ಇವಾಗ ಎಲ್ಲ ಹೋಗ್ತಾ ಇದೀವಿ?
ಅಲ್ಮಾರ್ದಮ್ಮ.
ಆಮೇಲೆ ಶಿವನ ದೇವಸ್ಥಾನ.
ಅಲ್ಲಿ ಹೋಗಂಗಿಲ್ಲ, ಶಿವನ ದೇವಸ್ಥಾನ ಇಲ್ಲಿ ಹೋದ್ರೆ ಅಲ್ಲಿ ಹೋಗಂಗಿಲ್ಲ, ಇಲ್ಲಿ ಹೋದಲ್ಲಿ ಹೋಗಂಗಿಲ್ಲ.
ಏಕೆ? ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹಂಗ ಹೋಗೋದು.
ಆಲ್ಮರ್ದಮ್ಮಗೆ ಹೋದ್ರೆ ಶಿವನ ದೇವಸ್ಥಾನಕ್ಕೆ ಹೋಗಂಗಿಲ್ಲ.
ಶಿವನ ದೇವಸ್ಥಾನಕ್ಕೆ ಫಸ್ಟ್ ಹೋಗ್ಬಿಟ್ಟು ಆಮೇಲೆ ಹೋದ್ರಾಯ್ತು.
ಆಯ್ತು ನಡಿ. ಹ್ಞೂ ಆಯ್ತು ಆಯ್ತು ಆಯ್ತು.
ಅಯ್ಯೋ, ಅಷ್ಟು ಗೊತ್ತಾಗಲ್ವಾ?
ಇಲ್ಲಿ ನಮ್ಗೆ ಏನು ಗೊತ್ತಾಗಲ್ಲ, ಎಲ್ಲ ಈ ತ್ರಿವೇಣಿಯವರಿಂದನೇ ಹೇಳಿ ಕಲ್ತ್ಕೋಬೇಕು ನಾವು.
ಊರಿಗೆ ಸಿದ್ದಪ್ಪ. ಶ್ರೀ ಅಂಕಲಿಂಗೇಶ್ವರ ಅಂತ ಶಿವನ ಗುಡಿ, ಇಲ್ಲೂ ಕೂಡ ಪೂಜೆ ಮಾಡಿಸ್ಬೇಕು. ಮಾಡಿಸಿ ಆಯ್ತು, ಒಳ್ಳೆ ಚೆನ್ನಾಗಿ ಪೂಜೆ ಮಾಡಿಕೊಟ್ರು ಪುಟ್ಟ ಸ್ವಾಮೀಜಿಗಳು. ಸೊ ಅರ್ಚಕರು ಇನ್ನು 7th standard ಅಂತ, ಈ ಸಲ 8th ಅಂತೆ. ತುಂಬ ಚೆನ್ನಾಗಿ ಮಂತ್ರ ಎಲ್ಲ ಹೇಳ್ಕೊಂಡು ಬರೋರಿಗೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಹೆಸರು ಕೇಳಿದೆ, ಹೆಸರೇ ಮರ್ತೋಯ್ತು ನನಗೆ. ಚೆನ್ನಾಗಿತ್ತು. ಸೊ ಈ ಒಂದು ಟೆಂಪಲ್ನು ಆಲದ ಮರದಮ್ಮ ಅಂತ ತೋಟದೊಳಗಿದೆ. ನನ್ನ ಬ್ಯಾಕ್ಗ್ರೌಂಡಲ್ಲೆಲ್ಲ ನೋಡಿ ಕಾಣಿಸ್ತಿದೆ ಅಲ್ವಾ? ಸೊ ತುಂಬ ತೋಟದೊಳಗೆ ಪ್ರಶಾಂತವಾಗಿದೆ. ಈ ಅಮ್ಮಂಗೆ ಕೋಳಿ ಎಲ್ಲ ಹರಕೆ ಕೊಡ್ತಾರೆ ಅನ್ಸುತ್ತೆ. ಕೊನೆಯದಾಗಿ ಇಲ್ಲಿ ಮಾಡಿಸ್ಬೇಕು ಎಲ್ಲ ಟೆಂಪಲ್ಸ್ಗೆ ಹೋಗಿ ಬಂದ್ಮೇಲೆ. ಇಲ್ಲಿ ಹೋದ್ಮೇಲೆ ಬೇರೆ ಟೆಂಪಲ್ಗೆ ಹೋಗಂಗಿಲ್ಲ, ಆ ಥರ ಇಲ್ಲಿ ಪಾಲಿಸ್ಕೊಂಬಂದಿರುವಂಥ ಪದ್ಧತಿ. ಏನೋ ಫಂಕ್ಷನ್ ಕೂಡ ನಡೀತಾ ಇದೆ, ಯಾವುದೋ ಊರವ್ರು ಬಂದಿದ್ದಾರೆ. ಸೊ ನಾವು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು.
ನೋಡಿ, ತಂದ್ರೆ ಊರಿನ ಗ್ರಾಮ ದೇವತೆ ಆಲದ ಮರದಮ್ಮ ಅಂತ. ಸೊ ನಾನು ಕಳೆದ 2 ಬಾರಿ ಬಂದಾಗಲೂ ನನಗೆ ಒಳಗಡೆ ಡೋರ್ ಹಾಕಿದ್ದಿದ್ರಿಂದ ಒಳಗೋಗಿ ನೋಡೋಕ್ಕಾಗಿರ್ಲಿಲ್ಲ. ಈ ಸಲ ಫಸ್ಟು ದೇವಿಯ ದರ್ಶನ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ದೇವರ ದರ್ಶನ ಆಗಿತ್ತು. ಸೊ ಯಾರೋ ಭಕ್ತರು ದೊಡ್ಡದಾಗಿ ಫಂಕ್ಷನ್ ಮಾಡಿದ್ರು, ಹಾಗಾಗಿ ಪೂಜೆ ಎಲ್ಲನ್ನ ನೀಟಾಗಿ ಮಾಡಿಸಿದ್ರು ಕೂಡ.
ಭೂತನ ಗುಡಿ ಅಂತ ಆಲ್ಮರದಮ್ಮದ್ದು ದೇವಸ್ಥಾನದ ಪಕ್ಕದಲ್ಲಿ ಭೂತರಾಯ ಸ್ವಾಮಿದು ಗುಡಿ ಇದು. ಸೊ ಇಲ್ಲಿ ಕೋಳಿ ಮತ್ತೆ ಕುರಿ, ಮೇಕೆ, ವಾತ ಈ ಥರದ್ನೆಲ್ಲ ಬಲಿ ಕೊಟ್ಟು ಹರಕೆ ತೀರಿಸ್ಕೊಳೋ ಅಂತಾರೆ, ತೀರಿಸ್ಕೊಂಡು ಹೋಗ್ತಾರೆ ಫಂಕ್ಷನ್ ಮಾಡ್ಕೊಂಡು.
ಸೊ ದೇಗುಲದ ಮುಂಭಾಗದಲ್ಲಿ ಒಂದು ಹುತ್ತ ಇದೆ, ಅದಕ್ಕೂ ಸಹ ಸಾಕಷ್ಟು ಏನು ಕಟ್ಟಡವನ್ನ ಕಟ್ಟಿ ಒಂದು ಅಲಂಕಾರವನ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮುಂದೆ ಒಂದು ಬಲಿಪೀಠ ಇದೆ. ಹಾಗೆ ಅರ್ಚಕರ ನಂಬರನ್ನು ಗೋಡೆ ಮೇಲೇನೆ ಹಾಕ್ಸಿದ್ದಾರೆ. ಸೊ ಬಾಗಿಲು ಹಾಕಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಫೋನ್ ಮಾಡಿ ಕರೆಸಿ ನೀವು ಇನ್ಫಾರ್ಮ್ ಮಾಡಿ ಮುಂಚೆನೆ ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ಬೋದು.
ಪಾತ್ರೆ ಸಾಮಾನೆಲ್ಲ ತಂದರೆ ಇಲ್ಲೇ ಹರಕೆ ಕೊಟ್ಟು ಇಲ್ಲೇ ತಲ್ಗೆ ಮಾಡಿ ಕೊಟ್ಟು ಪೂಜೆ ಮಾಡ್ಕೊಂಡು ಹೋಗ್ಬೋದು. ದೇವಸ್ಥಾನ ಹೊರಗಡೆ ಎಲ್ಲ ನೋಡಿ ಕಿರೀಟಿ ಇದೆ, ಅಲ್ಲೊಂದು ಫಂಕ್ಷನ್ ನಡೀತಿದೆ ನೋಡಿ. ಇಲ್ಲೂ ಪೂಜೆ ಎಲ್ಲ ಚೆನ್ನಾಗಾಯಿತು. ಕೋಳಿ ಮತ್ತು ಕುರಿ ಮೇಕೆ ಎಲ್ಲ ಹರಕೆ ಕೊಡ್ಬೋದಂತೆ. ಆಲದ ಮರದಮ್ಮ ಅಂತ ತಂದ್ರೆ ಊರೇನಿದೆ, ಈ ಊರಿನ ಗ್ರಾಮ ದೇವತೆ ಈ ದೇವರು ಎಲ್ಲಿದೆ ನೋಡಿ. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು, ಹೋಗ್ತಾ ಉಂಟು. ಸೊ ಪೂಜೆ ಎಲ್ಲ ಮುಗೀತು ಸ್ನೇಹಿತರೆ, ಇವಾಗ ಹಾಸನ್ಗೆ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ.